ರಣಾರ್ಭಟ ಎಲ್ಲ ಕಡೆಯೂ ಕೂಡ ಮಳೆಯ ರೌದ್ರ ನರ್ತನ. ಈಗ ಮಂಗಳೂರಿನಲ್ಲೂ ಕೂಡ ಅಷ್ಟೇ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಈ ನಿಟ್ಟಿನಲ್ಲಿ ಪಂಪ್ವೆಲ್ ವೃತ್ತ ಮುಳುಗಡೆ ಆಗಿದೆ. ಮಳೆರಾಯನ ಆರ್ಭಟಕ್ಕೆ ಹಲವು ಪ್ರದೇಶಗಳು ಜಲಾವೃತ ಆಗಿದ್ದಾವೆ. ನಗರದ ಪಂಪ್ವೆಲ್, ಕಾರ್ ಸ್ಟ್ರೀಟ್, ಕೋಡಿಯಾಲ್ ಬೈಲ್, ಭಗವತಿ ನಗರ, ಕೊಟ್ಟಾರ ಸೇರಿದಂತೆ ಅನೇಕ ಪ್ರದೇಶಗಳು ಮುಳುಗಡೆ ಆಗಿದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಮನೆ, ಅಂಗಡಿ ಮುಂಗಟ್ಟುಗಳಿಗೆ ಮಳೆ ನೀರು ನುಗ್ಗಿದೆ. ಮಂಗಳೂರಿನಲ್ಲಿ ರಣಭೀಕರ ಮಳೆಯಿಂದ ಅಲ್ಲಿನ ಜನರ ಜೀವನ ಅಸ್ತವ್ಯಸ್ತವಾಗಿದೆ. ಧಾರಾಕಾರ ಮಳೆಗೆ ಪಂಪ್ವೆಲ್ ವೃತ್ತ ಮುಳುಗಡೆ ಆಗಿದೆ. ಬಹಳ ಪ್ರಮುಖವಾದಂತಹ ವೃತ್ತ ಮಂಗಳೂರಿನಲ್ಲಿ ಪಂಪ್ವೆಲ್ ವೃತ್ತ. ಈ ಹಿಂದೆನೂ ಕೂಡ ಆರಂಭದಲ್ಲಿ ಮಳೆ ಆದಂತಹ ಸಂದರ್ಭದಲ್ಲಿ ಪಂಪ್ವೆಲ್ ವೃತ್ತ ಸಂಪೂರ್ಣವಾಗಿ ಜಲಾವೃತವಾಗಿತ್ತು. ಅಲ್ಲಿ ಓಡಾಡೋದಕ್ಕೂ ಕೂಡ ಬಹಳಷ್ಟು ಕಷ್ಟ ಆಗಿತ್ತು. ಮತ್ತೆ ಈಗಲೂ ಕೂಡ ನಿರಂತರವಾಗಿ ಮಳೆ ಸುರಿತಾನೆ ಇದೆ. ಪಂಪ್ವೆಲ್ ವೃತ್ತ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಈ ಜೊತೆಗೆ ಕಳೆದ 3 ಗಂಟೆಗಳಿಂದಲೂ ಕೂಡ ಬಹಳಷ್ಟು ಮಳೆ ಆಗ್ತಾನೆ ಇದೆ. ನಿರಂತರವಾಗಿ ಮಳೆಯ ಆರ್ಭಟಕ್ಕೆ ಹಲವು ಪ್ರದೇಶಗಳು ಜಲಾವೃತ ಆಗಿದ್ದಾವೆ. ನಗರದ Pumpwell, car street, Kodial Bail, Bhagavathi Nagar, Kotwara ಸೇರಿದಂತೆ ಅನೇಕ ಪ್ರದೇಶಗಳು ಮುಳುಗಡೆ ಆಗಿರೋದು. ಇದು ಪಂಪ್ವೆಲ್ ವೃತ್ತ, ಮಂಗಳೂರಿನ ಪ್ರಮುಖ ವೃತ್ತ ಇದು. ನೋಡಿ ಅಲ್ಲಿ ಯಾವ ರೀತಿಯಾಗಿ ನೀರು ನಿಂತ್ಕೊಂಡಿದೆ ಅಂತ ಹೇಳಿ ವಿದ್ಯಾರ್ಥಿಗಳು ಓಡಾಡ್ತಾರೆ. ಪ್ರಮುಖವಾಗಿ ಶಾಲಾ ಕಾಲೇಜುಗಳಿಗೆ ಹೋಗ್ಬೇಕಾದ್ರೆ ಇದೇ ವೃತ್ತವನ್ನ ಬಳಸ್ಕೊಂಡು ಹೋಗ್ಬೇಕು. ಆದ್ರೆ ಈ ವೃತ್ತದಲ್ಲಿ ಸಂಪೂರ್ಣವಾಗಿ, ಅಂದ್ರೆ ಇದು ಸರ್ಕಲ್, ಪಂಪ್ವೆಲ್ ಸರ್ಕಲ್ ಅಂತ ಹೇಳಿ ಕರೀತಾರೆ ಇದನ್ನ. ಈ ಸರ್ಕಲ್ ಸಂಪೂರ್ಣವಾಗಿ ಜಲಾವೃತ ಆಗಿದೆ ನೋಡಿ. ಬಸ್ಗಳು ಹೆಂಗೋ ಹೋಗ್ತಾ ಇದಾವೆ, ಆದ್ರೆ ಬೈಕ್ಗಳು, ಕಾರ್ಗಳು ಮುಂದೆನೆ ಹೋಗಲ್ಲ, ಅಷ್ಟರ ಮಟ್ಟಿಗೆ ನೀರು ನಿಂತ್ಕೊಂಡಿದೆ. ಮತ್ತು ಅಲ್ಲಿ ಮೇ ಬಿ ಸಿಬ್ಬಂದಿಗಳು ಯಾರಾದ್ರೂ ಬಂದಿದ್ದಾರೆ ಅಂತ ಕಾಣಿಸ್ತಾ ಇದೆ. ಇಲ್ಲ ಅಂತ ಅಂದ್ರೆ ಸ್ಥಳೀಯರೇ ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಯಾರೂ ಬರಬೇಡಿ, ವೇಗವಾಗಿ ನೀರು ಹರಿತಾ ಇದೆ ಅಂತ ಹೇಳಿ ಅಲ್ಲಿ ಬಂದಂತ ಬೈಕ್ ಸವಾರರಿಗೆ ತಿಳಿಸ್ತಾ ಇದ್ದಾರೆ. ಜೊತೆಗೆ ಬೈಕ್ಗಳೆಲ್ಲ ಮುಳುಗಿ ಹೋಗಿದ್ದಾವೆ. ಮತ್ತೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಜೊತೆಗೆ ಸಂಪೂರ್ಣವಾಗಿ ಆ ಒಂದು ಸರ್ಕಲ್ ಜಲಾವೃತ ಆಗಿರುವಂತಹ ಹಿನ್ನೆಲೆಯಲ್ಲಿ ಈ ಶಾಲಾ ಕಾಲೇಜುಗಳಿಗೆ ಹೋಗುವಂತ ವಿದ್ಯಾರ್ಥಿಗಳೆಲ್ಲ ಪರದಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಆ ವೃತ್ತವನ್ನ ಅಥವಾ ಆ ಸರ್ಕಲ್ ಅನ್ನ ದಾಟಿನೇ ಮುಂದೆ ಹೋಗ್ಬೇಕಾದಂತ ಒಂದು ಸ್ಥಿತಿ ಇದೆ. ಹಾಗಾಗಿನೇ ಅಲ್ಲಿ ಬಹಳಷ್ಟು ಕಷ್ಟ ಆಗ್ತಾ ಇದೆ ಜನರಿಗೆ.